ಗ್ಯಾರಂಟಿ ಸಮಾವೇಶ ಚಿಂತಾಮಣಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಐದು ಗ್ಯಾರಂಟಿಗಳು ಸೇರಿದಂತೆ ಪ್ರಣಾಳಿಕೆಯಲ್ಲಿ ನಾವು ಕೊಟ್ಟ ಭರವಸೆಗಳನ್ನು ಅತ್ಯಂತ ಕಟ್ಟುನಿಟ್ಟಾಗಿ ಜಾರಿಗೆ ತರುತ್ತಿರುವುದು ನಮ್ಮ ಸರ್ಕಾರ ಮಾತ್ರ. ದೇಶದಾದ್ಯಂತ ಈಗ ರಾಜ್ಯ ಸರ್ಕಾರದ ಈ ಸಾಧನೆ ಎಲ್ಲರ ಹುಬ್ಬೇರಿಸಿದೆ. ಆರ್ಥಿಕವಾಗಿ ಸರ್ಕಾರವನ್ನು ದಿವಾಳಿ ಎಬ್ಬಿಸುತ್ತಾರೆ ಎಂದು ಆರೋಪಿಸುತ್ತಿದ್ದವರು ಈಗ ವಿಚಲಿತರಾಗಿದ್ದಾರೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹೇಳಿದರು. ಅವರು ನಗರದ ಹೊರವಲಯದ ಕೋಲಾರ ರಸ್ತೆಯಲ್ಲಿರುವ ಆಂಜನೇಯಸ್ವಾಮಿ ದೇವಸ್ಥಾನದ ಸಮೀಪದ ಬೃಹತ್ ವೇದಿಕೆಯಲ್ಲಿ ಹಮ್ಮಿಕೊಂಡಿದ್ದ ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ಮತ್ತು ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ, ಉದ್ಘಾಟನೆ ಕಾಮಗಾರಿಗಳ ಚಾಲನಾ ಸಮಾರಂಭಕ್ಕೆ ಚಾಲನೆ ನೀಡಿ ಮಾತನಾಡುತ್ತಿದ್ದರು. ಮುಂದಿನ ಆಯವ್ಯಯದಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಅಭಿವೃದ್ಧಿ ಕೆಲಸಕ್ಕೆ, ಐವತ್ತೆಂಟು ಸಾವಿರ ಕೋಟಿ ಗ್ಯಾರಂಟಿ ಯೋಜನೆಗಳಿಗೆ ಇಟ್ಟಿದ್ದೇವೆ. ಐದು ವರ್ಷ ಅಧಿಕಾರದಲ್ಲೇ ಇರುತ್ತೇವೆ. ಯಾವುದೇ ಗ್ಯಾರಂಟಿಯನ್ನು ನಿಲ್ಲಿಸುವುದಲ್ಲಿ ಬಿಜೆಪಿ ಬಿಜೆಪಿ ಅಧಿಕಾರಕ್ಕೆ ಬರಲ್ಲ, ಗ್ಯಾರಂಟಿಗಳನ್ನು ನಾವು ಮುಂದುವರೆಸುತ್ತೇವೆ ಎಂದು ಸಿದ್ದರಾಮಯ್ಯ
ಈ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಜಾರಿ ಮಾಡಿದ್ರೆ ಕರ್ನಾಟಕದ ಖಜಾನೆ ಖಾಲಿಯಾಗ್ಬಿಡ್ತದೆ, ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ ದಿವಾಳಿಯಾಗ್ಬಿಡ್ತದೆ. ಇದನ್ನ ಬಿಜೆಪಿಯವರು ಅಪಪ್ರಚಾರವನ್ನು ಮಾಡಿದ್ರು. ಇನ್ನೂ ಒಂದು ಅಪಪ್ರಚಾರವನ್ನು ಮಾಡಿದ್ರು. ಈ ಗ್ಯಾರಂಟಿ ಯೋಜನೆಗಳು ಚುನಾವಣೆ ಆದ್ಮೇಲೆ ನಿಲ್ಲಿಸ್ಬಿಡ್ತಾರೆ. ಈ ರಾಜ್ಯದ ಜನ ದಡ್ರಲ್ಲ. ಬಿಜೆಪಿಯವರು ತಿಳ್ಕೊಂಡಿದ್ದಾರೆ, ಈ ರಾಜ್ಯದ ಜನರನ್ನ ದಾರಿ ತಪ್ಪಿಸ್ಬೋದು, ಸುಳ್ಳು ಹೇಳಿ ನಂಬಿಸ್ಬೋದು ಅಂತೇಳಿ ತಿಳ್ಕೊಂಡಿದ್ದಾರೆ. ಆದರೆ ಬಿಜೆಪಿಯವರು ಜನರನ್ನ ದಾರಿ ತಪ್ಪಿಸೋದ್ರ ಬದಲು ಅವರೇ ಮೂರ್ಖರಾಗಿದ್ದಾರೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ಇವತ್ತು ಇಲ್ಲೆಲ್ಲ ನೋಡಿದ್ದೀರಿ, ಅಭಿವೃದ್ಧಿ ಕೆಲಸಗಳಿಗೆ ಶಂಕುಸ್ಥಾಪನೆ ಮತ್ತು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಇವನ್ ಜಾರಿ ಆದ್ರೆ ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತೋಗ್ಬಿಡ್ತವೆ. ಅಭಿವೃದ್ಧಿ ಕೆಲಸಗಳು ನಿಂತೋಗಿದ್ರೆ ಇಷ್ಟೊಂದು ಅಭಿವೃದ್ಧಿ ಕೆಲಸಗಳಿಗೆ ಶಂಕುಸ್ಥಾಪನೆ ಉದ್ಘಾಟನೆ ಮಾಡಲಿಕ್ಕೆ ಸಾಧ್ಯ ಆಯ್ತಿತ್ತ? ನೀವೇ ಸಾಕು.
ಆರ್ ಅಶೋಕ, ಬಸವರಾಜ ಬೊಮ್ಮಾಯಿ, ವಿಜಯೇಂದ್ರ ಒಬ್ಬರ ಮೇಲೊಬ್ಬರು ಸುಳ್ಳು ಹೇಳುತ್ತೆ ಜಾಸ್ತಿ. ಒಬ್ರು ಒಬ್ಬರ ಮೇಲೆ ಒಬ್ಬರು ಸುಳ್ಳು. ಅದಕ್ಕೆ ನಾನು ಅನೇಕ ಸಾರಿ ಹೇಳಿದ್ದೀನಿ, ಈ ಬಿಜೆಪಿಯವರ ಮನೆ ದೇವರೇ ಸುಳ್ಳು. ಈ ಬಿಜೆಪಿಯವರು ಅವ್ರ ಮನೆ ದೇವರು ಸುಳ್ಳು. ಯಾಕಂದ್ರೆ ನರೇಂದ್ರ ಮೋದಿಯವರೇ ಸುಳ್ಳು ಹೇಳ್ಬಿಡ್ತಾರೆ. ನರೇಂದ್ರ ಮೋದಿಯವರೇ ಸುಳ್ಳು ಹೇಳಿದ್ದಾರೆ ದೇಶದ ಜನರಿಗೆ. ಅವ್ರು ಹೇಳಿದ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಿದೇಶದಲ್ಲಿ ಕಪ್ಪು ಹಣ ಇದೆ, ಆ ಕಪ್ಪು ಹಣ ತಗೊಬಂದು ಭಾರತದ ಪ್ರತಿಯೊಂದು ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿಗಳನ್ನ ಕೊಡ್ತೇನೆ. ಇವತ್ತಿನವರಿಗೆ ಹತ್ತು ವರ್ಷ ಆಯ್ತು ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಯಾಗಿ ಹದಿನೈದು ಪೈಸೆನೂ ಕೊಡ್ಲಿಲ್ಲ.
ತಮ್ಮ ಸಮಯವನ್ನು ತೆಗೆದುಕೊಳ್ಳೋದಿಲ್ಲ. ಕೇವಲ ಮುಖ್ಯಮಂತ್ರಿಗಳಿಗೆ ನನ್ನ ಧನ್ಯವಾದಗಳನ್ನ ತಿಳಿಸಲಿಕ್ಕೆ ಮಾತ್ರ ನನ್ನ ಸಮಯವನ್ನು ವಿನಿಯೋಗಿಸ್ತೇನೆ. ಮತ್ತು ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟಂತ ಕೆಲವು ವಿಷಯಗಳ ಬಗ್ಗೆ ನನಗೆ ಸಹಕಾರವನ್ನ ನಮ್ಮ ಜಿಲ್ಲೆಯ ಜನರ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ನೀಡಬೇಕಂತ ಹೇಳಿ ಅವರಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ಳಿದ್ದೇನೆ. ಬಂಧುಗಳೇ, ತಮಗೆಲ್ರಿಗೂ ಗೊತ್ತಿದೆ, ಈಗ ಒಂಬತ್ತು ತಿಂಗಳು ಪೂರೈಸಿ ಕೆಲವೇ ದಿನಗಳಲ್ಲಿ ಹತ್ತು ತಿಂಗಳ ನಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಅಸ್ತಿತ್ವಕ್ಕೆ ಬಂದಿರತಕ್ಕಂಥದ್ದು. ಈ ಹತ್ತು ತಿಂಗಳಲ್ಲಿ ಏನು ನಮ್ಮ ಮುಖ್ಯಮಂತ್ರಿಗಳು ಹಿಂದೆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳು ಇಬ್ಬರು ಈ ರಾಜ್ಯದ ಜನತೆಗೆ ಐದು ಗ್ಯಾರಂಟಿಗಳನ್ನ ಚುನಾವಣೆ ಮುಗಿದ ತಕ್ಷಣ ಅನುಷ್ಠಾನ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ರು. ಆ ಭರವಸೆಗಳನ್ನ ಚಾಚು ತಪ್ಪದೆ ಇವತ್ತು ದೊಡ್ಡ ಮಟ್ಟದಲ್ಲಿ ಈ ರಾಜ್ಯದ ಜನಕ್ಕೆ ಅರ್ಪಿಸಿರ್ತಕ್ಕಂಥದ್ದು, ಅನುಷ್ಠಾನ ಮಾಡಿರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದ್ರಿಂದ ಅವೆಲ್ಲದರ ಬಗ್ಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ತಮಗೆ ವಿವರವಾಗಿ ಮಾಹಿತಿಯನ್ನ ಕೊಡ್ತಾರೆ. ನಾನು ಈ ಸಂದರ್ಭದಲ್ಲಿ Chintamani ಯಲ್ಲಿ ಐಸ್ ಕ್ರೀಮ್ ಘಟಕ ಏನು ಪ್ರಾರಂಭ ಆಗ್ಬೇಕಾದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳ ಆಶೀರ್ವಾದ ಮತ್ತು ವಿಶೇಷವಾಗಿ ನಮ್ಮ ನಂಜೇಗೌಡರು ಮತ್ತು ಈ ಭಾಗದ ನಿರ್ದೇಶಕರಾಗಿರ್ತಕ್ಕಂಥ ಅಶ್ವತ್ಥನಾರಾಯಣ ಬಾಬು ಅವರು ಮತ್ತು ಹಾಲು ಒಕ್ಕೂಟದ ಎಲ್ಲ ನಿರ್ದೇಶಕರ ಸಹಕಾರದ ಜೊತೆಗೆ ಅತಿ ಹೆಚ್ಚಿನ ಒಂದು ನನ್ನ ಜೊತೆಯಲ್ಲಿ ನನ್ನ ಸೋದರನಾಗಿ ನನ್ನ ಜೊತೆಯಲ್ಲಿ ನಿಂತು ಈ ಐಸ್ ಕ್ರೀಮ್ ಘಟಕ Chintamani ಆಗಲೇಬೇಕು ಅಂತಕ್ಕಂಥ ಒತ್ತಾಯವನ್ನ ನನ್ನ ಸೋದರ ಮಂತ್ರಿ ಆಗಿರ್ತಕ್ಕಂಥ ಶ್ರೀ ಬೈರತಿ ಸುರೇಶ್ ಅವರು ಕಾರಣಕರ್ತರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದು ಹದ್ ಹನ್ನೆರಡು ಮೆಗಾವ್ಯಾಟ್ ಉತ್ಪಾದನಾ ಸೋಲಾರ್ ಘಟಕ ಏನು ಆಗ್ಬೇಕಾದ್ರೆ.
ಮಾರ್ಚ್ ಹದಿನೆಂಟನೇ ತಾರೀಕು ನನ್ನ ಜೀವನದಲ್ಲಿ ಬಹಳ ಮುಖ್ಯ. ಲಾಸ್ಟ್ ಇಯರ್ ಈ ದಿನ ನನಗೇನು ನನ್ನ ಭವಿಷ್ಯ ಅಂತ ಗೊತ್ತಿರ್ಲಿಲ್ಲ. ಮಾರ್ಚ್ ಹದಿನೆಂಟನೇ ತಾರೀಕು MC Sudhakar ಸಾಹೇಬ್ರ ಬರ್ತ್ಡೇಗೆ ಹೋದೆ. ನನ್ನ ಗುರುಗಳಿಗೆ ನಿಮ್ಮ ಚಪ್ಪಾಳೆ ಮುಖಾಂತರ advance happy birthday. M C Sudhakar ಸಾಹೇಬ್ರು, ಶಿವಶಂಕರ ರೆಡ್ಡಿ ಸಾಹೇಬ್ರು, ಕೃಷ್ಣ ಬೈರೇಗೌಡ ಸಾಹೇಬ್ರ ಹತ್ರ ಕರ್ಕೊಂಡೋದ್ರು. ಅಪ್ಪ ಅಮ್ಮ ಇಲ್ದಿರೋ ಹುಡುಗ, ಬ್ಯಾಕ್ ಗ್ರೌಂಡೇ ಇಲ್ದಿರೋ ಹುಡುಗ, ಕೆ ಬಿ ಜಿ ಸರ್ ಎಲ್ರು ಕರ್ಕೊಂಡೋಗಿ ನನ್ನ ನಮ್ಮ ರಮೇಶ್ ಕುಮಾರ್ ಸಾಹೇಬ್ರು ಎಲ್ರು ಕರ್ಕೊಂಡೋಗಿ ನನಗೆ ಟಿಕೆಟ್ ಕೊಡಿಸಿ ನಿಲ್ಸಿ ನನ್ನನ್ನ ಗೆಲ್ಸಿದ್ರು. ನನ್ನ ಕೊನೆ ಉಸಿರಿರೋರ್ಗು ನನ್ನ ನಿಷ್ಠೆ ಎಂ ಸಿ ಎಸ್ ಕುಟುಂಬಕ್ಕೆ, ಕೆ ಬಿ ಜಿ ಸರ್ ಕುಟುಂಬಕ್ಕೆ ಇರುತ್ತೆ. ಇವತ್ತು Chintamani ಯ ಮಾಜಿ ಶಾಸಕರು ಒಬ್ರು ನಮ್ಮ MC Sudhakar ಸಾಹೇಬ್ರ ಬಗ್ಗೆ ಒಂದು ವಿಮರ್ಶೆ ಮಾಡಿದ್ರು. ನಾನು ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಕರ್ನಾಟಕದಲ್ಲೇ ಅತಿ ಹೆಚ್ಚು ಅನುದಾನವನ್ನ ತಂದು ದಿನಕ್ಕೆ ಸರಿಸುಮಾರು ಹದಿನೆಂಟು ಇಪ್ಪತ್ತು ತಾಸು ಕೆಲಸ ಮಾಡ್ತಿರೋ ಇಬ್ಬರು ಡೈನಮಿಕ್ ಸಚಿವರು ಅಂದ್ರೆ ಅದು K B G sir, M C S sir. ಯಾಕೆ ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಕೆ ಡಿ ಪಿ ಸಭೆ ನಾವು ಐದು ದಿನ ಮಾಡಿದೀವಿ, ಬೇರೆ ಕಡೆ ಮೂರ್ನಾಲ್ಕು ತಾಸು ಮುಗ್ದೋಗುತ್ತೆ. ಆದ್ರೆ ಇವತ್ತು ಎಫಿಷಿಯಂಟ್ ಆಗಿ ನನ್ನ ಕ್ಷೇತ್ರಕ್ಕೆ ನೂರಕ್ಕೂ ಹೆಚ್ಚು ಕೋಟಿ ಅನುದಾನ ಬಂದಿದೆ. ನಾನು ಮೊನ್ನೆ ನಂದಿ ಜಾತ್ರೆಯಲ್ಲಿ ದೇವ್ರನ್ನ ಕೇಳ್ಕೊಂಡೆ. ಏನ್ ಕೇಳ್ಕೊಂಡೆ ಅಂದ್ರೆ, ಒಂದಲ್ಲ ಒಂದಿನ ಈ ರಾಜ್ಯಕ್ಕೆ ಕೃಷ್ಣ ಬೈರೇಗೌಡ ಸಾಹೇಬ್ರು, MC Sudhakar ಸಾಹೇಬ್ರು ಮುಖ್ಯಮಂತ್ರಿಗಳಾಗ್ಬೇಕು ಅಂತ. ಮನ್ಸಲ್ಲಿರೋ ಪ್ರೀತಿ ಇದು. ಇದೊಂದು ವೇದಿಕೆ ಸಿಕ್ತು, ನನಗ್ ಬಹಳ ಖುಷಿ ಆಯ್ತು. ಒಂದು ವರ್ಷ ಆಗಿತ್ತು ಅವ್ರಿಗೆ thanks ಹೇಳಕ್ ನನಗೆ ವೇದಿಕೆ ಸಿಕ್ಕಿರ್ಲಿಲ್ಲ. ಇವತ್ತು ಐದು ಗ್ಯಾರಂಟಿಗಳು ನಮ್ಮ ಸರ್ಕಾರ ಅನುಷ್ಠಾನ ಕೊಟ್ಟಿದೆ. ಬೇರೆ ಪಕ್ಷದವ್ರು ಹೇಳ್ತಾರೆ ಎರಡೆರಡು ಸಾವಿರ ಕೊಟ್ರೆ ಸರ್ಕಾರ ದಿವಾಳಿ ಆಗುತ್ತೆ ಅಂತ. ರಾಂಡ್ರಮ್ಮ ಪಲ್ಲೆಲ್ಲ ಪ್ಯಾದ್ರಿ ಕುಂಸುದ್ರ ರಾಂಡ್ರ ಕೆಲಸಕೊಂಡಿದ್ರು. ಅವ್ರು ಬಂದು ಹಳ್ಳಿಯಲ್ಲಿ ಕಷ್ಟ ನೋಡಿದ್ರೆ ಇವತ್ತು ವಿರೋಧ ಪಕ್ಷದವ್ರಿಗೆ ಗೊತ್ತಾಗುತ್ತೆ ಏನು ಅಂತ. ಇವತ್ತು ಪ್ರತಿ ಮನೆಗೆ ಅಕ್ಕಿ ಕೊಡ್ತಿದೀವಿ. ಅಕ್ಕ, ನಾನು ಹೇಳ್ತೀನಿ, ಇವತ್ತು ಕಾಂಗ್ರೆಸ್ ಪಕ್ಷ ಇಷ್ಟು ಗ್ಯಾರಂಟಿಗಳು ಕೊಟ್ಟಿದೆ ಅಂದ್ರೆ ಇವತ್ತು ಐವತ್ ಸಾವಿರ ಕೋಟಿ ಖರ್ಚು ಮಾಡ್ತಿರೋದು. ನಿಮ್ಮೆಲ್ಲರ ಸಹಕಾರ ಈ ಸರ್ಕಾರದ ಮೇಲೆ ಇರಬೇಕು. ಇಂಥ ಒಂದು ಯೋಜನೆ ತಂದಂತ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಿಮ್ಮ ಚಪ್ಪಾಳೆ ಮುಖಾಂತರ ಅಭಿನಂದನೆ ಸಲ್ಲಿಸ್ತೀನಿ. ಇನ್ನೇನು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಒಂದು ಐದು ನಿಮಿಷದಲ್ಲಿ ಆಗಮಿಸ್ತಿದ್ದಾರೆ. ವೇದಿಕೆ.